Hi friends, welcome to my channel. ಈಗ ಇಲ್ಲಿ ನಾವು ಒಂದು ಬ್ಲೌಸ್ಗೆ ಲೈನಿಂಗ್ ಕಟ್ ಮಾಡ್ಕೊಳ್ಳೋಣ. ಈಗ ತುಂಬ ಸಿಂಪಲಾಗಿ ಕಟ್ ಮಾಡ್ಕೋಬೋದು. ಟೇಪಿನ ಸಹಾಯ ಅಷ್ಟೇನು ಬೇಕಾಗಿರಲ್ಲ. ತುಂಬ ಈಸಿಯಾಗಿ ಹಂಗಿಂದ ಹಂಗೇ ಅಳತೆ ಮಾಡ್ಕೊಂಡು ಕಟ್ ಮಾಡ್ಕೋಬೋದು. ತುಂಬ ಈಸಿ ನೋಡಿ. ಸ್ಟ್ರೈಟು ಒಂದು ಲೆಂತ್ ತಗೊಂಡ್ವಿ. ಈಗ ಬ್ಯಾಕ್ ನೆಕ್ ಕಟ್ ಮಾಡ್ಕೊತೀವಿ, ಮಾರ್ಕ್ ಮಾಡ್ಕೊಳ್ಳೋಣ. ಈಗ ಅಗಲ ಎಷ್ಟು ಅಂತ ನೋಡೋಣ. ಈಗ ಉಕ್ಸ್ ಪಟ್ಟಿಯಿಂದ ಸ್ಟಿಚಿಂಗಿಂದ ಎಷ್ಟು ಬರುತ್ತೆ ನೋಡಿ, 11.5 ಬಂದಿದೆ. ನಾವು ಅರ್ಧ ಇಂಚು ಸೇರಿಸಿ 12ಕ್ಕೆ ಇಡ್ತಾಯಿದ್ದೀವಿ. ಇಲ್ಲಿ 12ಕ್ಕೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀವಿ. ಸ್ಟ್ರೈಟು ಅಷ್ಟೇ 15 ಏನೋ ಇದೆ, ಅಲ್ಲಿಂದ 15 ತಗೊತಾ ಇದ್ದೀವಿ. ಅಲ್ಲಿ ಸ್ಟ್ರೈಟಾಗಿ 15ಕ್ಕೊಂದು ಮಾರ್ಕ್ ಮಾಡ್ಕೊತೀವಿ ಸ್ಟ್ರೈಟು. ಈ ಕಡೆ ಇವಾಗ ನೆಕ್ಕಿಗೆ 2.5 ಇಟ್ಕೊತಾ ಇದ್ದೀನಿ ನಾನಿಲ್ಲಿ ನೆಕ್ಕು. ಅಲ್ಲಿಂದ ಒಂದು ಲೈನ್ ಎಳ್ಕೊಂಡು ಅಲ್ಲಿ ರೌಂಡ್ ಶೇಪ್ ತಗೊತಾ ಇದ್ದೀವಿ. ಇಲ್ಲಿ ಫಾರ್ಮಲ್ ಎಷ್ಟು ಅಂದರೆ 2.75 ಇಟ್ಕೊತಾ ಇದ್ದೀವಿ. 3/4 ಇಂಚು ಎಕ್ಸ್ಟ್ರಾ ಇಟ್ಕೊತಾ ಇದ್ದೀವಿ. 2 ಬರುತ್ತೆ ಅದು ರೆಡಿ. 3/4 ಇಂಚಷ್ಟು ಎಕ್ಸ್ಟ್ರಾ ತಗೊತಾ ಇದ್ದೀರಿ. ಇಲ್ಲಿ ಸ್ಲೀವ್ ಆರ್ಮಲ್ ಬರ್ತೈತಲ್ಲ, ಸ್ಲೀವ್ಗೆ ಬ್ಯಾಕ್ ಸೈಡಿಂದ ಎಷ್ಟು ಬರುತ್ತೆ ಅಲ್ಲಿಂದನೇ ಇಟ್ಕೊತಾ ಇದ್ದೀವಿ ಮಾರ್ಕು. ಅಲ್ಲಿಂದನೇ ಮಾರ್ಕ್ ಮಾಡ್ಕೊತಾ ಇದ್ದೀವಿ ನಾವು. ಟೇಪಿಂದ ಏನು ಅಳತೆ ತಗೊತಾ ಇಲ್ಲ. ತುಂಬ ಈಸಿಯಾಗಿ ಮಾಡ್ಕೋಬೋದು ಈ ಥರ. ಈಗ ನೋಡಿ ಮಾರ್ಕ್ ಆಗಿದೆ. ಇವಾಗ ಕಟ್ ಮಾಡ್ಕೊತಾ ಇದ್ದೀವಿ. ಡೈರೆಕ್ಟ್ ಕಟ್ ಮಾಡ್ಕೊಳ್ಳೋದ್ರಿಂದ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ಟೇಪಿಂದ ಅಂದರೆ ಸ್ವಲ್ಪ ಜನಕ್ಕೆ ಅರ್ಥ ಆಗಲ್ಲ. ಇದು ಹಂಗೆ ಬ್ಲೌಸಿಂದನೇ ತುಂಬ ಈಸಿಯಾಗಿ ಮಾಡ್ಕೋಬೋದು. ಈ ಥರ ನೀವು ಒಂದು ಸಾರಿ ಮಾಡ್ಕೊಂಡು ನೋಡಿ. ತುಂಬ ಅಂದರೆ ತುಂಬ ಸುಲಭ ಈ ಥರ ಕಟ್ಟಿಂಗು. ಮತ್ತು ಇವಾಗ ನಾನು ಅದರಿಂದನೇ ಬ್ಯಾಕ್ ಪಾರ್ಟಿಂದನೇ ಫ್ರಂಟ್ ಮಾರ್ಕ್ ಮಾಡ್ಕೊತೀನಿ ನೋಡಿ. ಇಲ್ಲಿ ಈ ಥರ ಹಾಕ್ಕೊಂಡು ಸೇಮ್ ಎಲ್ಲ ಮಾರ್ಕು ಮಾಡ್ಕೊತೀನಿ. ರೈಟ್ ಎಲ್ಲ ರೌಂಡ್ ಏನು ಮಾರ್ಕ್ ಇದೆಯೋ ಎಲ್ಲ ಮಾಡಿಕೊಂಡು ಸುತ್ತಲೂ ಹಾಕ್ಕೊತಾ ಇದ್ದೀನಿ. ಆರ್ಮಲ್ಲಿಂದ ಹಿಡಿದು ಎಲ್ಲ ಬಾಡಿ ಪೀಸ್ ಯಾವ ಥರ ಇದೆಯೋ ಅದೇ ಥರ ಮಾರ್ಕ್ ಮಾಡ್ಕೊತೀನಿ. ಈಗ ಅದರಿಂದ ನೆಕ್ ಮಾತ್ರ ಸಪ್ರೇಟಾಗಿ ಹಾಕ್ಕೋಬೇಕು. ಮತ್ತು ಇದು ಸ್ಟ್ರೈಟು ಕ್ರಾಸ್ ಬೆಲ್ಟು ಎಲ್ಲಿ ತನಕ ಬಂದಿದೆಯೋ ಅಲ್ಲಿ ತನಕ ಒಂದು ಮಾರ್ಕ್ ಮಾಡ್ಕೊತೀನಿ. ನೆಕ್ಕು ಅಷ್ಟೇ, ಇದು ಬ್ಯಾಕ್ ನೆಕ್ಕಿಗಿಂತ ಸ್ವಲ್ಪ ಕಡಿಮೆ ಇರುತ್ತೆ, ಆ ಥರ ಮಾರ್ಕ್ ಮಾಡ್ಕೊತೀನಿ. ಅದರಿಂದ ಕೆಳಗಡೆ ಉಕ್ಸ್ ಪಟ್ಟಿ ಇಟ್ಕೊಂಡು ನೋಡ್ತೀನಿ ಕ್ರಾಸ್ ಬೆಲ್ಟ್ಗೂ ಮತ್ತು ಅದು ನೆಕ್ಕಿಗೂ ಎಷ್ಟು ಗ್ಯಾಪ್ ಇದೆ ಅಂತ ಅಲ್ಲಿ ಒಂದು ಮಾರ್ಕ್ ಮಾಡ್ಕೊತೀನಿ. ಈ ಕಡೆಯಿಂದನೂ ಅಷ್ಟೇ, ಸೆಂಟ್ರಲ್ ಒಂದು ಮಾರ್ಕ್ ಮಾಡಿರ್ತೀವಲ್ಲ ಅದೇ ಸ್ಟ್ರೈಟ್ ತಗೊತೀವಿ.
ಸ್ಟ್ರೈಟ್ ತಗೊಂಡು ಅದು ರೌಂಡ್ ತಗೊತೀವಿ ಇಲ್ಲಿ. ನೀವು ಒಂದು ಸಾರಿ ಟ್ರೈ ಮಾಡಿ ಈ ಥರ. ತುಂಬ ಅಂದರೆ ತುಂಬ ಈಸಿಯಾಗಿ ಕಟ್ ಮಾಡ್ಕೊಬೋದು. ನಾವು ಎಲ್ಲದಕ್ಕೂ ಟೇಪ್ನೇ ಯೂಸ್ ಮಾಡ್ಕೊಂಡಿರೋಕ್ಕಾಗಲ್ಲ ಇಲ್ಲಿ. ಅದಕ್ಕೋಸ್ಕರ ತುಂಬ ತುಂಬ ಅಂದರೆ ತುಂಬ ಸುಲಭವಾಗಿ ಮಾಡ್ಕೋಬೋದು ಈ ಥರ ಕಟ್ಟಿಂಗ್ ಹಾಕ್ಕೊಳ್ಳೋದ್ರಿಂದ. ನೋಡಿ, ಇವಾಗ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಬ್ಯಾಕ್ ಫ್ರಂಟ್ ಪೀಸ್ ಇದು. ಫಸ್ಟ್ ನಾವು ಬ್ಯಾಕೇ ಕಟ್ ಮಾಡ್ಕೊಳ್ಳೋದು. ಸಪ್ರೇಟಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೂ ಒಂಥರ ಪೀಸು ಉಳಿತಾಯ ಆಗುತ್ತೆ. ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೋಬೋದು. ಸಪ್ರೇಟ್ ಸಪ್ರೇಟೇ ಆದಷ್ಟು ಕಟ್ ಮಾಡ್ಕೊಳ್ಳಿ. ಫಸ್ಟ್ ಬ್ಯಾಕ್ ಪೀಸ್ ಕಟ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಈ ಥರ ಮಾಡೋದ್ರಿಂದ ತುಂಬಾ ಈಸಿ ಮೆಥಡ್ ಇದು. ಈಗ ನೋಡಿ, ಫ್ರಂಟ್ ಪಾರ್ಟ್ ಆಯಿತು. ಈಗ ಸ್ಲೀವ್ಗೆ ಕಟ್ಟಿಂಗ್ ಹಾಕ್ಕೊಳ್ಳೋಣ. ಸ್ಲೀವ್ ಕಟ್ಟಿಂಗ್ ಮಾಡೋದು. ಸ್ಲೀವ್ ಮಾಮೂಲಿನೇ ಎಲ್ಲರೂ ಮಾಡ್ದಂಗೆ ಮಾಡ್ತಾಯಿದ್ದೀವಿ ಇಲ್ಲಿ. ಫಸ್ಟ್ 1/4 ಇಂಚಷ್ಟು ಆ ಕಡೆ ಬಿಡ್ತೀವಿ. ಸ್ಟ್ರೈಟ್ ಲೈನ್ ಕಟ್ ಮಾಡ್ಕೊಂಬಿಟ್ಟು ಸ್ಟ್ರೈಟ್ ಇದೆಯಾ ಇಲ್ವಾ ಅಂತ ನೋಡಿಕೊಂಡು ಸ್ಟ್ರೈಟ್ ಕಟ್ ಮಾಡ್ಕೊತೀವಿ. ಫಸ್ಟ್ 1/4 ಇಂಚಷ್ಟು ಹೊರಗಡೆ ಬಿಡ್ತೀವಿ ಎರಡೂ ಕಡೆಯೂ. ಈಗ ಸ್ಲೀವು ಲೆಂತ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊತೀವಿ ನೋಡಿ. ಆ ಸ್ಟಿಚ್ಚಿಂದ ಒಂದು 1/4 ಇಂಚಷ್ಟು ಜಾಸ್ತಿ ಇಟ್ಕೊತೀವಿ. ಅದು ಅಷ್ಟೇ, ಕೆಳಗಡೆದು ಎಷ್ಟಿದೆಯೋ ಅದಕ್ಕಿಂತ 1/4 ಇಂಚಷ್ಟು ಬಿಟ್ಟು ಮಾರ್ಕ್ ಹಾಕ್ಕೊತೀವಿ. ಅದು ನೋಡಿ, ಅಲ್ಲಿ ಕ್ರಾಸ್ ಬರಬೇಕು. 1/4 ಇಂಚಷ್ಟು ಕ್ರಾಸ್ ತೆಗಿತೀವಿ ಕಟ್ಟಿಂಗಲ್ಲಿ. ಫ್ರಂಟು ಬ್ಯಾಕ್ ಗೊತ್ತಾಗಬೇಕು ಅಂದರೆ ಆ ಕ್ರಾಸ್ ತೆಗಿಲೇಬೇಕು ನಾವು. ಅದಕ್ಕೋಸ್ಕರನೇ ನಾವು ಇಲ್ಲಿ ಈ ಥರ ಕಟ್ ಮಾಡ್ತೀವಿ. ತುಂಬ ಸುಲಭವಾಗಿ ಕಟ್ ಮಾಡ್ಕೋಬೋದು ಈ ಥರ ಮಾಡೋದ್ರಿಂದ. ನೋಡಿ, ಈಗ 2 ಪೀಸ್ ಮಾತ್ರ ತೆಗೆದು, ಇಲ್ಲಿ 4 ಪೀಸ್ ಇರುತ್ತಲ್ವ, 4 ಪೀಸ್ನ ಕಟ್ ಮಾಡಲ್ಲ, 2 ಪೀಸ್ ಮಾತ್ರ ಆ ಥರ ಶೇಪಲ್ಲಿ ಕಟ್ ಮಾಡ್ಕೊತೀವಿ. ಈಗ ಅಲ್ಲಿಂದ ಕ್ರಾಸ್ ಬಿಲ್ಡ್ ಕಟ್ ಮಾಡ್ಕೊತಾ ಇದ್ದೀವಿ ನೋಡಿ. ಅದನ್ನು ಅಷ್ಟೇ ನಾವು ಪೀಸಿಂದ ಟೇಪಿಂದ ಕಟ್ ಮಾಡ್ತಾಯಿಲ್ಲ, ಮಾರ್ಕ್ ಮಾಡಿ ಹಾಗೆ ಕಟ್ ಮಾಡ್ಕೊತೀವಿ. ಇದು ಬಂದು ಉಕ್ಸ್ ಪಟ್ಟಿ ಕಾಜಾ ಪಟ್ಟಿಗೆ ಎಲ್ಲ ಪೀಸು ಕಟ್ ಮಾಡ್ಕೊಂಡಿದ್ದಾಯಿತು. ನೋಡಿ ಯಾವ ಥರ ಕಟ್ ಮಾಡ್ಕೊಂಡಿದ್ದೀನಿ ಅಂತ ನೀವೇ ನೋಡಿ. ಎಲ್ಲ ಪೀಸು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಮೈನ್ ಫ್ಯಾಬ್ರಿಕ್ ಮೇಲೆ ಹಾಕಿ ಕಟ್ ಮಾಡ್ಕೊತಾ ಇದ್ದೀವಿ. ಎಲ್ಲನೂ ಶೇಪ್ ಯಾವ ಥರ ಇದೆ ಅಂತ ಈಸಿಯಾಗಿ ಕಟ್ ಮಾಡ್ಕೋಬೋದು. ಲೈನಿಂಗು ಇದು ನಾನು ಕಟ್ ಮಾಡಿದ್ದು ಫಸ್ಟು ಲೈನಿಂಗು. ಈಗ ಮೈನ್ ಫ್ಯಾಬ್ರಿಕ್ಕಿಂದ ಅದ್ರ ಮೇಲೆ ಹಾಕಿ ಕಟ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.